BHAGALAKOTTE ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ರಬಕವಿ ನಗರದಲ್ಲಿ ಅಮೃತದ ಎರಡನೆಯ ಯೋಜನೆಯ ಅಡಿಯಲ್ಲಿ 44 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿ ನಡೀತಾ ಇದ್ದು, ಇದಕ್ಕೆ ಯಾವುದೇ ದೂರದೃಷ್ಟಿಯಾಗಲಿ ಪೂರ್ಣ ಮಾಹಿತಿ ಇಲ್ಲದೆ ರಬಕವಿ ನಗರದ ಪ್ರಮುಖ ವಾರ್ಡ್ಗಳಲ್ಲಿ ರಸ್ತೆಯನ್ನ ಅಗೆದು ಪಾಯಪಣ ಅಳವಡಿಸ್ತಾ ಇದ್ದಾರೆ. ಕೂಡಲೇ ನಗರಸಭಾ ಪೌರಾಯುಕ್ತರು ಎಚ್ಚೆತ್ತುಕೊಂಡು ಈ ಕಾಮಗಾರಿಯನ್ನ ತ್ವರಿತವಾಗಿ ನಿಲ್ಲಿಸಬೇಕು. ಇಲ್ಲದಿದ್ರೆ 44 ಕೋಟಿ ರೂಪಾಯಿ ಪೋಲಾಗುವುದರಲ್ಲಿ ಸಂದೇಹವೇ ಇಲ್ಲ ಎಂದು ರಬಕವಿ ಬನಹಟ್ಟಿ ಸಭೆಯ ಸ್ಥಾಯಿ ಸಮಿತಿ ಚೇರ್ಮನ್ನರು ಆಗಿರುವಂತಹ ಅರುಣ್ ಬುದ್ಧಿ ಮತ್ತು ಅಲ್ಲಿನ ಸದಸ್ಯ ಯಲ್ಲಪ್ಪ ಕಟ್ಟಿಗೆ ಮನವಿ ಸಲ್ಲಿಸಿದ್ದಾರೆ. ಇನ್ನು ಈ ಬಗ್ಗೆ ಮಾತನಾಡಿರುವಂತಹ ನಗರಸಭಾ ಸದಸ್ಯ ಯಲ್ಲಪ್ಪ ಕಟ್ಟಿಗಿ, ನಗರಸಭಾ ಸ್ಥಾಯಿ ಸಮಿತಿ ಚೇರ್ಮನ್ ಆಗಿರುವಂತಹ ಅರುಣ್ ಬುದ್ಧಿ ಮತ್ತು ಬಿಜೆಪಿ ಮುಖಂಡರು ಆಗಿರುವಂತಹ ಮಾರುತಿ ಗಾಡಿವಡ್ಡರ್ ಅವರು ಮಾತನಾಡಿ, ಅಮೃತದ ಎರಡನೆಯ ಕುಡಿಯುವ ನೀರಿನ ಯೋಜನೆ ಬನಹಟ್ಟಿಯಲ್ಲಿ 30 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿ ಸಂಪೂರ್ಣವಾಗಿ ವಿಫಲವಾಗಿದೆ ಮತ್ತು ರಬಕವಿ ನಗರದಲ್ಲಿ 44 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಡೆಯುತ್ತಿರುವಂತಹ ಕಾಮಗಾರಿ, ಇದರಿಂದ ಜನರಿಗೆ ಯಾವುದೇ ರೀತಿಯಾದಂತಹ ಉಪಯೋಗವಿಲ್ಲ. 44 ಕೋಟಿ ರೂಪಾಯಿ ನೀರಿನಲ್ಲಿ ಹೋಮ ಮಾಡಿದಂತಾಗುತ್ತದೆ. ಹೀಗಾಗಿ ದಯವಿಟ್ಟು ಈ ಕಾಮಗಾರಿಯನ್ನ ನಿಲ್ಲಿಸಿ ಎಂದು ಅಧಿಕಾರಿಗಳಲ್ಲಿ ಮನವಿಯನ್ನ ಮಾಡಿ ಈ ಬಗ್ಗೆ ಆಗ್ರಹಿಸಿದ್ದಾರೆ ಕೂಡ. ಪ್ರಕಾಶ್ ಕುಂಬಾರ್, BHAGALAKOTTE.